ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಪಕ್ಕಾ ನಾಟಿ ಸ್ಟೈಲಲ್ಲಿ ಒಂದು ನಾಟಿ ಮಟನ್ ಸಾಂಬಾರು ಅಥವಾ ಮಸಾಲ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸಖತ್ ಈಸಿಯಾಗಿ ಹಾಗೆ ತುಂಬ ಟೇಸ್ಟಿಯಾಗಿ. ನೀವೇನಾದರೂ ಈ ಥರ ಒಂದು ಸಲ ಸಾಂಬಾರು ಮಾಡಿದ್ರೆ ಪ್ರತಿ ಸಂಡೇನೂ ಇದೇ ಥರನೇ ಮಾಡ್ಕೊಂಡು ತಿಂತಿರ್ತೀರ, ಅಷ್ಟು ರುಚಿಯಾಗಿರುತ್ತೆ. ಹೆವಿ ಮಸಾಲ ಇರಲ್ಲ, ಲೈಟ್ ಮಸಾಲೆಯಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ಈವನ್ ಮಟನ್ ಇಷ್ಟ ಪಡೋದೇ ಇಲ್ಲ ಅನ್ನೋರು ಕೂಡ ಇದನ್ನು ಪಕ್ಕಾ ಟೇಸ್ಟ್ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಚಿಕ್ಕ ಫ್ರೈ ಪ್ಯಾನ್ ತೊಗೊಂಡು ಒಂದು ಸ್ಪೂನಷ್ಟು ಗಸಗಸೆ, ಒಂದು ನಾಲ್ಕರಿಂದ ಐದು ಲವಂಗ, ಹಾಗೆ ಒಂದು ಆರು ಚಕ್ಕೆ, ಎರಡು ಏಲಕ್ಕಿ, ಹಾಗೆ ಒಂದು ಆರರಿಂದ ಎಂಟು ಗೋಡಂಬಿ ಹಾಕೊಂಡು ಒಂದು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಘಮ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಡ್ರೈ ರೋಸ್ಟ್ ಆದಮೇಲೆ ಒಂದು ಪ್ಯಾನ್ ತೊಗೊಂಡು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕೋಬೇಕಾಗತ್ತೆ. ಎಣ್ಣೆ ಹಾಕೊಂಡಾದ್ಮೇಲೆ ಎರಡು ಈರುಳ್ಳಿ, ಹಾಗೆ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದೆರಡು ಇಂಚಷ್ಟು ಶುಂಠಿ, ಜೊತೆಗೆ ಒಂದು ಐದು ಬ್ಯಾಡ್ಗೆ ಮೆಣಸಿನ್ಕಾಯಿ ಕಲರ್ಗೋಸ್ಕರ ಹಾಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಕಲರ್ ಬಂದಾದಮೇಲೆ ನಾನು ಒಂದು ಟೊಮೆಟೊನ ಸ್ಲೈಸ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ನಿಮಗೆ ಟೊಮೆಟೊ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಬೋದು. ಇದೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಬೌಲಷ್ಟು ನಾನು ತೆಂಗಿನಕಾಯಿ ತುರಿ ಹಾಗೆ ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ. ನಾನು ತೋರಿಸ್ತಿರೋ ಕ್ವಾಂಟಿಟಿ ಒನ್ ಕೆ ಜಿಗೆ ಹಾಗೆ ಒಂದು ಎಂಟರಿಂದ ಹತ್ತು ಜನನಾದರೂ ತಿನ್ಬೋದು ಈ ಸಾಂಬಾರು ಇಷ್ಟು ಮಾಡ್ಕೊಂಡ್ರೆ. ಇದೆಲ್ಲ ನೀಟಾಗಿ ಒಂದು ರಾಸ್ ಮೇಲೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಆರ್ಲಿಕ್ಕೆ ಇಡಬೇಕಾಗತ್ತೆ. ಸ್ವಲ್ಪ ತಣ್ಣಗಾಗಲಿ. ನಾನು ಈ ಸಾಂಬಾರು ಮಾಡಲಿಕ್ಕೆ ಒನ್ ಕೆ ಜಿಯಷ್ಟು ಮಟನ್ ತೊಗೊಂಡಿದ್ದೀನಿ. ನೀವು ಅಥವಾ ನೀವು ಕ್ವಾಂಟಿಟಿಗೆ ಎಷ್ಟು ಬೇಕಾದ್ರೂ ನೀವು ತೊಗೋಬೋದು. ಫ್ರೈ ಮಾಡ್ಕೊಂಡಿರೋ ಮಸಾಲ ಏನಿದೆ ಅದು ನೀಟಾಗಿ ಆರಿದೆ. ಈಗ ಈಗ ಅದನ್ನೆಲ್ಲ ರುಬ್ಕೊಳ್ಳೋಣ. ಅಂದರೆ ನುಣ್ಣಗೆ ರುಬ್ಕೊಬೇಕಾಗತ್ತೆ, ಅಂದರೆ ತರ್ತರಿಯಾಗೆಲ್ಲ ರುಬ್ಕೊಳ್ಳೋದು ಬೇಡ, ಸ್ವಲ್ಪ ಫೈನಾಗಿ ಪುಡಿ ಆಗಬೇಕಾಗತ್ತೆ. ಜೊತೆಗೆ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ಲ ಗಸಗಸೆ, ಗೋಡಂಬಿ, ಚಕ್ಕೆ, ಲವಂಗ, ಏಲಕ್ಕಿ, ಇದನ್ನು ಕೂಡ ಹಾಕೊಂಡು ನುಣ್ಣಗೆ ರುಬ್ಕೊಬೇಕಾಗತ್ತೆ. ಇಷ್ಟು ರೆಡಿ ಆದರೆ ಸಾಕು. ಗಸಗಸೆ ಎಲ್ಲ ಹಾಕಿರೋದ್ರಿಂದ ಬೇಗ ನುಣ್ಣಗಾಗೋದಿಲ್ಲ, ಸ್ವಲ್ಪ ಪೇಷನ್ಸಲ್ಲಿ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈಗ ಅದೇ ಪ್ಯಾನಲ್ಲಿ ಒಂದೆರಡು ಸ್ಪೂನಷ್ಟು ಮತ್ತೆ ಎಣ್ಣೆ ಹಾಕೊಂಡು ಒಂದು ಅರ್ಧ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೋಬೇಕಾಗತ್ತೆ. ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಗೆ ಕಸೂರಿ ಮೇಥಿ ಕೂಡ ಹಾಕೋತಿದ್ದೀನಿ. ನೀವು ಈರುಳ್ಳಿ ಹಾಕಾದ್ಮೇಲೆ ಕಸೂರಿ ಮೇಥಿ ಹಾಕೋಬೇಕಾಗತ್ತೆ, ಇಲ್ಲಾಂದ್ರೆ ಮೊದಲೇ ಹಾಕಿದ್ರೆ ಎಣ್ಣೆಗೆ ಅದು ಒಂಥರ ಫ್ಲೇವರ್ ಚೇಂಜ್ ಆಗಿಬಿಡತ್ತೆ. ಈಗ ತೊಳ್ಕೊಂಡಂತಹ ಮಟನ್ ಹಾಕೋತಾ ಇದ್ದೀನಿ. ಮಟನ್ ಸ್ವಲ್ಪ ಎಳೆದೇ ತಗೊಳ್ಳಿ, ತುಂಬ ರುಚಿಯಾಗಿರುತ್ತೆ. ತುಂಬ ಬಲ್ತಿರೋದು ತೊಗೊಂಡ್ರೆ ಸಾಂಬಾರು ಅಷ್ಟು ಟೇಸ್ಟ್ ಅನ್ಸಲ್ಲ. ಇವನ್ ನಾಟಿ ಮರಿ ಅಂತೂ ತೊಗೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ಈಗೆಲ್ಲ ಫಾರ್ಮಲ್ಲಿ ಬೆಳೆಸೋದ್ರಿಂದ ಅಷ್ಟು ಸಾಂಬಾರು ಟೇಸ್ಟಾಗಿ ಬರೋದೇ ಇಲ್ಲ. ಅಂದರೆ ಹಾಸನ ಸೈಡು, ಹೊಳೆ ನರಸೀಪುರ ಸೈಡು ಎಲ್ಲ ಸಿಗುತ್ತಲ್ವ, ಆ ಥರ ಫ್ರೆಶ್ ಆಗಿ ನಾಟಿ ಮಟನ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಕೂಡ. ಮಟನ್ ಸಾಂಬಾರು ಮಾಡಬೇಕಾದ್ರೆ ಮಟನ್ ಮಸಾಲಾಗಿಂತ ಮಟನ್ ತುಂಬ ಚೆನ್ನಾಗಿರಬೇಕು, ಅವಾಗೇ ಮಟನ್ ಸಾಂಬಾರು ತುಂಬ ಚೆನ್ನಾಗಿ ಬರೋದು. ಈಗ ನೀಟಾಗಿ ಅದನ್ನು ಡ್ರೈ ಮಾಡ್ಕೊಂಡಾದ್ಮೇಲೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಈಗಲೇ ಆ್ಯಡ್ ಮಾಡ್ತಾ ಇದ್ದೀನಿ.
ಈ ಥರನೇ ಈಗಲೇ ಹಾಕೋದ್ರಿಂದ ನಾವು ಉಪ್ಪೆಲ್ಲ ನೀಟಾಗಿ ಅಬ್ಸರ್ವ್ ಆಗುತ್ತೆ, ಮಟನ್ಗೆ ನೀಟಾಗಿ ಉಪ್ಪಿಡ್ದಿರುತ್ತೆ. ನಾವು ಸಾಂಬಾರು ಕುದಿಬೇಕಾದ್ರೆ ಹಾಕೋದ್ರಿಂದ ಅಷ್ಟು ಮಟನ್ಗೆ ಉಪ್ಪು ಹಿಡಿಯೋದಿಲ್ಲ. ಇವಾಗಲೇ ಹಾಕೊಂಡು ಚೆನ್ನಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಉಪ್ಪೆಲ್ಲ ಹಾಕೊಂಡಾದ್ಮೇಲೆ ಒಂದು ಐದು ನಿಮಿಷ ಇದೇ ಥರನೇ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಗೆ ಎರಡು ಸ್ಪೂನಷ್ಟು ನಾನು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ನಾವು ಗಸಗಸೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕಾದ್ರೆ ಧನಿಯಾ ಕಾಳು ಕೂಡ ಡ್ರೈ ರೋಸ್ಟ್ ಮಾಡ್ಕೊಬೋದು, ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈಗ ಖಾರದ ಪುಡಿ ಧನಿಯಾ ಪುಡಿ ಹಾಕಾದ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ನೀರಿನ ಅಂಶ ಎಲ್ಲ ನೀಟಾಗಿ ಅದು ಡ್ರೈ ಆಗಬೇಕು, ಅಲ್ಲಿವರೆಗೂ ನಾವು ನೀಟಾಗಿ ಇದನ್ನು ಕುಕ್ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ನೀರಿನ ಅಂಶ ನೀಟಾಗಿದ್ದು ಡ್ರೈ ಆಗಿದೆ. ಈಗ ನಾವು ರುಬ್ಕೊಂಡಂತಹ ಮಸಾಲೆ ಏನಿರುತ್ತಲ್ವಾ, ಈಗ ಹಾಕೊಂಡು ಒಂದು ಎರಡರಿಂದ ಮೂರು ನಿಮಿಷ ನಾವು ನೀಟಾಗಿ ಅದನ್ನು ಮಸಾಲೆಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ನಾವು ಮಸಾಲೆ ಪದಾರ್ಥಗಳನ್ನೆಲ್ಲ ಫ್ರೈ ಮಾಡ್ಕೊಂಡಿರೋದ್ರಿಂದ ರಾ ಸ್ಮೆಲ್ ಹೋಗಬೇಕು ಅನ್ನೋ ಅವಶ್ಯಕತೆ ಏನಿರೋದಿಲ್ಲ,
ಆಲ್ರೆಡಿ ಅದು ಫ್ರೈ ಆಗಿರುತ್ತೆ.
ಮಟನ್ಗೆಲ್ಲ ನೀಟಾಗಿ ಮಸಾಲೆ ಅಂಟಾದಮೇಲೆ ನಾವು ಮೆಸರ್ಮೆಂಟ್ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ನೀರನ್ನ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ಜಾಸ್ತಿ ತೆಳು ಆಗ್ಬಿಡುತ್ತೆ. ಮಟನ್ ಸಾಂಬಾರು ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ, ಚಿಕನ್ ಸಾಂಬಾರು ಸ್ವಲ್ಪ ತೆಳುಗಿದ್ರೆ ಚೆನ್ನಾಗಿರುತ್ತೆ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ನಿಮ್ಮ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ನೀರು ಆ್ಯಡ್ ಮಾಡ್ಬೋದು.
ಈ ಮಸಾಲೆ ಎಲ್ಲ
ಕುದಿಯೋ ಹಂತದಲ್ಲಿ ನಾವು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಹಾಕ್ಸ್ಕೊಳ್ಳಿ. ಜಾಸ್ತಿ ವಿಸಿಲ್ ಹಾಕ್ಸ್ಕೊಳಿಕ್ಕೆ ಹೋಗಬೇಡಿ, ಅಂದರೆ ಬೇಗ ಬೆಂದ್ಬಿಟ್ಟಿರುತ್ತೆ ಮಟನ್ ಎಲ್ಲ. ಒಂದು ಎರಡು ವಿಸಿಲ್ ಹಾಕೊಂಡ್ರೆ ಸಾಕಾಗತ್ತೆ. ಈಗ ವಿಸಿಲ್ ಎಲ್ಲ ನೀಟಾಗಿ ಹೋಗಿದೆ. ಈಗ ಘಮ ಘಮ ಅನ್ನೋ ಮಟನ್ ಸಾಂಬಾರ್ ಅಥವಾ ಮಟನ್ ಮಸಾಲ ರೆಡಿ ಆಗಿದೆ. ಎಷ್ಟು ಈಸಿಯಾಗಿ ಹಾಗೆ ಕ್ವಿಕ್ಕಾಗಿ ರೆಡಿ ಆಯ್ತಲ್ಲ. ಇವನ್ ಸಾಂಬಾರ್ ಯಾವ ಕನ್ಸಿಸ್ಟೆನ್ಸಿಲಿ ಇತ್ತು ಈಗಲೂ ಕೂಡ ಅದೇ ಕನ್ಸಿಸ್ಟೆನ್ಸಿಲೇ ಇದೆ, ನೀವೇ ನೋಡ್ಬೋದು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎರಡೇ ವಿಸಿಲ್ಗೆ ಎಷ್ಟು ಅದ್ಭುತವಾಗಿರೋ ಸಾಂಬಾರು ರೆಡಿ ಆಯಿತು. ಇದನ್ನು ನಮ್ಮ ಕರ್ನಾಟಕ ಸ್ಪೆಷಲ್ ಮುದ್ದೆ ಜೊತೆಗೆ ತಿಂತಾ ಇದ್ರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾಟಿ ಮಟನ್ ಮಸಾಲ ಹೇಗೆ ಮಾಡೋದು ಅಂತ. ನೀವು ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಕಮಿಂಗ್ ಸಂಡೇ ಇದನ್ನು ಮಾಡೋದು ಮರಿಬೇಡಿ. ಟೇಸ್ಟ್ ಅಂತೂ ಮಾತಾಡೋಂಗಿಲ್ಲ, ಕಾಂಪ್ರಮೈಸಿಂಗ್ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. Thank you for watching. Love you all. Bye.